ಆದ್ರೆ ರೈತರ ಮಾಲ್ ಯಾರು ಕೇಳಲ್ರಿ.
ಹಾಂ ಹಾಂ
ಎಲ್ಲ ವ್ಯಾಪಾರಸ್ಥರು ಬರ್ತಾರಲ್ರಿ, ಹಂಗಾಗಿ ಅವ್ರದೇ ಭಾಳ ಅವ್ರಿಗೆ ಕೇಳ್ತಾರೆ.
ಹಾಂ
ನಮ್ದು ಯಾರು ರೈತರ ಮಾತು ಕೇಳಲ್ರಿ. ಯಾಕಂದ್ರೆ ನಾವು ಖಾತ್ರಿ ಕೊಟ್ರೆ ನಮ್ಮ ಎತ್ತು ತಗೊಲ್ರಿ.
ಹಾಂ ಹಾಂ
ಅವ್ರು ತೊಗೊಲಕ ಬಿಡ್ಲಕ ಅವ್ರದೇ ಕೇಳ್ತಾರೆ.
ಹಾಂ ಹಾಂ
ಅವ್ರು ಇರ್ಲಕ ಗಳೆ ಎಳ್ಯಾಕ ಹೋಗಿ ಮಕ್ಕಲಕ್ರಿ, ಅವ್ರು ಯಾರು ಕೇಳಲ್ಲ ಅವರು.
ಹ್ಞೂ ಸರ್ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಸರ್ ನಿಮ್ಮ ಹೆಸರು?
ಗೋಣಪ್ಪ ಗೌಡ ಅಂತಾರೆ.
ಯಾವ ಊರು ಸರ್ ನಿಮ್ಮದು?
ಹೊಸ್ಕೇರ,
ಯಾವ ತಾಲೂಕು, ಯಾವ ಜಿಲ್ಲೆ ಬರ್ತೈತ್ರಿ?
ಶಾಪುರ ತಾಲೂಕು, ಯಾದಗಿರಿ ಜಿಲ್ಲಾ ರೀ.
ಹ್ಞೂ ಈಗೇನು ಇಲ್ಲಿ hayyala ಜಾತ್ರೆಗೆ ಏನು ಮಾರಕ್ ಬಂದಿರಿ ಏನು ತಗೊಳಕ್ ಬಂದಿರಿ ಸರ್?
ನಾವು ಮಾರಕ್ ಬಂದೀವ್ರಿ.
ಮಾರಕ್ ಬಂದಿರಿ.
ಹ್ಞೂ ರೀ.
ನೀವೇನು ಮಾರಾಟ ಮಾಡೋರಲ್ಲ ರೈತರಿ ಸರ್?
ರೈತರ್ರಿ ನಾವು.
ರೈತ್ರಿ.
ಹಾಂ.
ಇದೊಂದೇನ್ರಿ ನಿಮ್ದು ಹತ್ತಿರೋದು?
ಹಾಂ, ಇದು ಒಂದ ರೀ.
ಯಾವ ತಳಿದೈತ್ರಿ ಇದು?
ಇದು ಜವಾರಿ ರೀ.
ಜವಾರಿ ಐತಿ. ಎಷ್ಟಲ್ಲಿಂದ ಐತ್ರಿ ಸರ್?
ನಾಲ್ಕಲ್ಲಿಂದ ಐತ್ರಿ.
ನಾಲ್ಕಲ್ಲಿಂದ ಐತಿ.
ಹಾಂ ರೀ.
ಏನ್ ರೇಟ್ ಹೇಳ್ತೀರಿ ಸರ್?
ಐವತ್ತರಿಂದ ಐವತ್ತೈದು ರೀ.
ಐವತ್ತರಿಂದ ಐವತ್ತೈದು ಹೇಳ್ತೀರಿ, ಐವತ್ತು ಬಂದ್ರೆ ಬಿಡ್ತೀರಿ.
ಹಾಂ.
ಈ hayyala ಜಾತ್ರೆಗೆ ಇದೇ ಫಸ್ಟ್ ಬಂದಿರೋದಲ್ಲ, ಬರ್ತಾ ಇರ್ತೀರಿ ಸರ್?
ಬರ್ತಾ ಇರ್ತೀವಿ ರೀ ನಾವು.
ಹಾಂ, ಆಯ್ತು, ಮಾರಾಟ ಮಾಡಕ ತಗೊಳಕ ಬರ್ತಾ ಇರ್ತೀರಿ.
ಹಂಗೆ ಬರ್ ಹಾಂ, ಹಂಗೆ ಬರ್ತಿರ್ತೀವಿ ರೀ.
ಹಾಂ, ಈ ವರ್ಷ ಹೆಂಗೈತ್ರಿ ಜಾತ್ರೆ?
ಈ ವರ್ಷ ಚಲೋ ಐತ್ರಿ, ಆದ್ರೆ ರೈತರ ಮಾಲ್ ಯಾರು ಕೇಳಲ್ರಿ.
ಹಾಂ ಹಾಂ
ಎಲ್ಲ ವ್ಯಾಪಾರಸ್ಥರು ಬರ್ತಾರಲ್ರಿ, ಹಂಗಾಗಿ ಅವ್ರದೇ ಭಾಳ ಅವ್ರಿಗೆ ಕೇಳ್ತಾರೆ.
ಹಾಂ
ನಮ್ದು ಯಾರು ರೈತರ ಮಾತು ಕೇಳಲ್ರಿ. ಯಾಕಂದ್ರೆ ನಾವು ಖಾತ್ರಿ ಕೊಟ್ರೆ ನಮ್ಮ ಎತ್ತು ತಗೊಲ್ರಿ.
ಹಾಂ ಹಾಂ
ಅವ್ರು ತೊಗೊಲಕ ಬಿಡ್ಲಕ ಅವ್ರದೇ ಕೇಳ್ತಾರೆ.
ಹಾಂ ಹಾಂ
ಅವ್ರು ಇರ್ಲಕ ಗಳೆ ಎಳ್ಯಾಕ ಹೋಗಿ ಮಕ್ಕಲಕ್ರಿ, ಅವ್ರು ಯಾರು ಕೇಳಲ್ಲ. ಅವರು ತಗೋತಾರ, ನಮ್ ಯಾರು ತಗೊಲ್ರಿ.
ಹ್ಞೂ
ಯಾಕಂದ್ರೆ ರೈತರ ಖಾತ್ರಿ ಕೊಡ್ತೀವಲ್ರಿ ನಾವು, ಹಂಗಾಗಿ ಕ- ಯಾರು ತಗೊಲ್ರಿ ನಮ್ಮ.
ಹಾಂ ಹಾಂ ಓಕೆ ಸರ್. ಮತ್ತೆ ಇದು ಸಮಸ್ಯೆಗೆ ಏನು ಪರಿಹಾರ ಕಂಡ್ಕೊಂಡಿದ್ದೀರಿ ಸರ್?
ಏನ್ ಕಂಡ್ಕೊಂಡದಿಲ್ರಿ.
ತಿಳಿದಂತಾರ ರೈತರ ತಕ್ಕೆ ತಗೋಬೇಕ್ರಿ.
ಹಾ, ಯಾರೇ ತಗೋರೋ ರೈತರು, ಯಾಕಂದ್ರ ರೈತರು ಹೊಡೆದಿರ್ತಾರ್ರಿ.
ಹಾಂ ಹಾಂ
ಯಾಕೆಂದ್ರ ರೈತರು ಹೊಡೆದಿರ್ತಾರ, ಅವ್ರ ಬಳಿ ತಗೋಬೇಕ್ರಿ. ವ್ಯಾಪಾರಸ್ಥರ ಅವ್ರು ತೋತಾರ, ಹೇಳ್ತಾರೆ. ಇವತ್ತು ಮನೆಗೆ ಮಕ್ಕ ತಗೊಂಬದ ಗೊತ್ತಿಲ್ಲ, ಇರಿ ತಗೊಂಬದ ಗೊತ್ತಿಲ್ಲ, ಗಳಿ ಎಳಿತಾವಮ್ಮ ಇರಿತಾವ ಗೊತ್ತಿಲ್ಲ.
ಹಾಂ
ಒಟ್ಟ ರೈತರು ಯಾಕಂದ್ರ ಖಾತ್ರಿ ಕೊಡ್ತಿರ್ತಾರೆ. ಯಾರೇ ರೈತರಾಗ್ಲಿ ರೈತರು ಖಾತ್ರಿ ಕೊಡ್ತಾರ ಒಟ್ಟ.
ಹಾಂ ಹಾಂ ಸರ್. Okay sir. Sir ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thanks sir.
Okay sir.